ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಯ ರಾಯರಾಯ ಸಮೂಹ ದೇವಾಲಯದ ಕಚೇರಿಯ ಮುಂದೆ ನಿಂತಿದ್ದೀನಿ. ಇಲಾಖೆಯಲ್ಲಿ, ಮುಜರಾಯಿ ಇಲಾಖೆಯಲ್ಲಿ ಅಧಿಕಾರಿಗಳು ಯಾವ ಯಾವ ರೀತಿಯಲ್ಲಿ ದೇವಾಲಯದ ಹಣವನ್ನು ಲೂಟಿ ಹೊಡಿತಾರೆ ಅಂತ ಒಂದೊಂದನ್ನೇ ಒಂದೊಂದನ್ನೇ ಎಳೆ ಎಳೆಯಾಗಿ ಬಿಡಿಸಿದ್ರೆ, ದೇವಾಲಯದ ಅಧಿಕಾರಿಗಳು ಅಂತಂದ್ರೆ ಹೇಗಿರಬೇಕು? ಸಾಮಾನ್ಯ ನೌಕರರಿಗೆ, ದೇವಾಲಯದ ನೌಕರರಿಗೆ ಆದರ್ಶ ವ್ಯಕ್ತಿ ಅಂತ ಅನ್ಸ್ಕೊಳ್ಬೇಕು. ಅರ್ಥಾತ್ ಈ ಅಧಿಕಾರಿಯನ್ನು ನೋಡಿದ್ರೆ ಹೀಗೆ ನನ್ನ ಮಕ್ಕಳಾಗಬೇಕು ಅಥವಾ ಹೀಗೆ ನನಗೆ ಆ ಸ್ವಭಾವ ಬರಬೇಕು ಅಂತ ಯೋಚನೆ ಮಾಡುವಂತ ಸ್ಥಿತಿ ಇರಬೇಕು. ಅವರ ಎದುರಿಗೆ ನೀನೇನಯ್ಯ ನೀನು ಅಂತ ಹೇಳುವಂತ ಸ್ಥಿತಿ ಇವತ್ತು ಮುಜರಾಯಿ ಇಲಾಖೆಯಲ್ಲಿ ಕಂಡು ಬರ್ತಾ ಇದೆ. ಇವತ್ತು ಒಬ್ಬೊಬ್ಬ ಅಧಿಕಾರಿಯನ್ನು ನೋಡಿದ್ರೆ, ಇದು ನಿಜವಾಗ್ಲೂ ಮುಜರಾಯಿ ಇಲಾಖೆನ, ಧಾರ್ಮಿಕ ಕ್ಷೇತ್ರದಲ್ಲಿ ಇವರೆಲ್ಲ ಕೆಲಸ ಮಾಡ್ತಿದಾರ ಅಂತ ಆಶ್ಚರ್ಯ ಆಗತ್ತೆ. ಅದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂದ್ರೆ, ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಂತ ಈಗ ಬನಶಂಕರಿ ದೇವಾಲಯದ ಅಧೀಕ್ಷಕರೇನಿದ್ದಾರೆ, ಅವರಿಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿದ್ದಾಗ ಈ ಸಮೂಹ ದೇವಾಲಯದ ಒಂದು ರಥವನ್ನ ಮಾರ್ಕೊಳ್ತಾರೆ. ಆ ರಥವನ್ನ ಮಾರ್ಕೊಂಡಿದ್ದು ಕೂಡ ಮೇಲಧಿಕಾರಿಗಳಿಗೆ ವಿಚಾರವೇ ಗೊತ್ತಿಲ್ಲ, ಮಾರ್ಕೊಂಡ್ಬಿಟ್ಟಿದ್ದಾರೆ. 4-6 ವರ್ಷ ಆದ ಮೇಲೆ ನನ್ನ ಗಮನಕ್ಕೆ ತಂದು ಆ ದೇವಾಲಯ ಕಾಳಿಕಾ ಕಾಮಟೇಶ್ವರಿ ದೇವಾಲಯದ ಪಾರಂಪರಿಕ ರಥವನ್ನ ಮಾರ್ಕೊಂಡಿರುವಂಥದ್ದು. ಕೊನೆಗೆ ಅದು ಎಲ್ಲೆಲ್ಲಿದೆ ಅಂತ ಹೇಳಿ ಎಲ್ಲ ತನಿಖೆ ಮಾಡಿ ತಂದು ಮತ್ತೆ ಇಲ್ಲಿ ನಿಲ್ಲಿಸುವಂತ ಕೆಲಸ ಮಾಡಿದೆ. ಅಂದ್ರೆ ದೇವಾಲಯದ ಹಣವನ್ನ, ವಸ್ತುಗಳನ್ನ ಹೇಗೆ ಇಲಾಖೆಯ ಅಧಿಕಾರಿಗಳಿಗೆ ಗೊತ್ತಿಲ್ಲದೆ ಲೂಟಿ ಹೊಡಿತಾರೆ ಅಂತ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಈ ರೀತಿ ಸಾಕಷ್ಟಿದೆ. ಉದಾಹರಣೆಗೆ ವೆಂಕಟರಮಣ ಗುರುಪ್ರಸಾದ್ ಅಂತೇಳಿ AC ಆಗಿದ್ರು. ಅವರು ಹಣವನ್ನ ಸಾಕಷ್ಟು ಲೂಟಿ ಹೊಡೆದಿದ್ದಾರೆ, ಅದು ಬೇರೆ ಪ್ರಶ್ನೆ. ಆದರೆ ಅವರು ಜೈಲ್ಗೆ ಹೋದ್ರು, ಮತ್ತೆ ಬೇರೆ ಬೇರೆ ಮುಜುಗರಕ್ಕೆ ಒಳಗಾಗಿದ್ದಾರೆ. ಅದು ಎಲ್ಲದಕ್ಕೂ ಅವರ ಅಕ್ಷಮ್ಯ ಅಪರಾಧ, ಅದ್ರಲ್ಲಿ ಇನ್ನೊಂದು ಪ್ರಶ್ನೆ ಇಲ್ಲ. ಆದರೆ ಇದಕ್ಕೆ ಪೂರಕವಾಗಿ ಸಹಕಾರ ಕೊಟ್ಟಂತ ವ್ಯಕ್ತಿ ಯಾರು ಅಂತಂದ್ರೆ ಶ್ರೀನಿವಾಸ ಮೂರ್ತಿಯವರು. ಪ್ರತಿಯೊಂದನ್ನು ಉದಾಹರಣೆಗೆ 8 ಲಕ್ಷ, 8.5 ಲಕ್ಷ ಸೆಲ್ಫ್ ಚೆಕ್ ರೀ, ಯಾರನ್ನ ಊಹೆ ಮಾಡಕ್ ಸಾಧ್ಯನಾ? ಕೋಟ್ಯಾಂತರ ರೂಪಾಯಿ ಬೇನಾಮಿ ಹಣವನ್ನ ಲೂಟಿ ಹೊಡೆದಿದ್ದಾರೆ ಇಲಾಖೆದು. ಆದ್ರೆ AC approval ಮಾಡಿದ್ದಾರೆ ಅನ್ನೋ ಕಾರಣಕ್ಕೂ ಅವರನ್ನ ಜೈಲಿಗೆ ಹಾಕಿದ್ರು, ಅದು ಬೇರೆ ಪ್ರಶ್ನೆ. ಆದ್ರೆ ಶ್ರೀನಿವಾಸ ಮೂರ್ತಿ ಚೆಕ್ಗಳಿಗೆ ಸಿಗ್ನೇಚರ್ ಮಾಡಿದ್ರು, ಅವ್ರಿಗೆ ಏನೋ ಒಂದು ಆಕ್ಷೇಪಣೆ ಮಾಡುವಂತ ಕೆಲಸ ಮಾಡಿದ್ರಾ? ವಿತ್ ದಾಖಲೆ ಕೊಟ್ಟೆ.
ಇದೇ ದೇವಾಲಯದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಂಥ ಕೃಷ್ಣಮೂರ್ತಿ ಅಂತೇಳಿ ಆತ ಒಬ್ಬ ಸ್ಟ್ರಿಕ್ಟ್ ಆಗಿದ್ದಿದ್ರಿಂದ ಅವ್ರಿಗೆ ಕೊಡಬಾರದ ಹಿಂಸೆ ಕೊಟ್ಟರು ಅವರ ಮೇಲಧಿಕಾರಿಗಳು. ಕೆ ಪದ್ಮ ಅವರು ಬನಶಂಕರಿ ದೇವಾಲಯದಿಂದ ಕೇಂದ್ರ ಸ್ಥಾನಿಕ ಸಹಾಯಕರಾಗಿ ಅಲ್ಲೋಗಿ ಸೀಟಲ್ಲಿ ಕೂತು ಇನ್ನು 3 ದಿವಸ ಕೂಡ ಆಗಿಲ್ಲ, ಕೃಷ್ಣಮೂರ್ತಿ ಅವರು ಆಕ್ಷೇಪಣೆ ಮಾಡ್ತಾರೆ. ಯಾರಾದರೂ ಮಾಹಿತಿ ಹಕ್ಕಿನಲ್ಲಿ ಪ್ರಶ್ನೆ ಕೇಳಿದ್ರೆ ಅದನ್ನೆಲ್ಲ ಕ್ಲಿಯರ್ ಯೋಚನೆ ಮಾಡ್ರಿ, ಇಮಿಡಿಯೇಟ್ ಆಗಿ ಯಾಕೆ ಕೊಡ್ತೀರಾ ಅಂತ ಅವ್ರಿಗೆ ಮಾನಸಿಕವಾಗಿ ನೋವು ಕೊಡುವಂತ ಕೆಲಸ ಮಾಡ್ತಾರೆ. ಆಗಿದ್ದಂತ ಆಪಾದಿತ ಆಯುಕ್ತ ಅವರಂತೂ ತಿರುಪತಿ ಮತ್ತು ವಾರಣಾಸಿಯಲ್ಲಿ ನಮ್ಮ ಕರ್ನಾಟಕದ ಆಸ್ತಿ ಏನಿದೆ, ಮುಜರಾಯಿ ಆಸ್ತಿ, ಆ ಆಸ್ತಿಯನ್ನು ಲೂಟಿ ಹೊಡೆಯೋದಕ್ಕೋಸ್ಕರ ಇವ್ರನ್ನ ಉಪಯೋಗಿಸ್ಕೊಂಡ್ರು. ಇವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರಿಂದ ಇವರನ್ನ ಮಾನಸಿಕವಾಗಿ ನೋವು ಕೊಟ್ಟು ಒಬ್ಬ ಅಧಿಕಾರಿ ಅಂತಾನೂ ನೋಡದೆ ಎಷ್ಟೋ ನೋವು ಕೊಟ್ಟರು. ಮತ್ತೆ ಅವರು ಬೇರೆ ಕಡೆ ಟ್ರಾನ್ಸ್ಫರ್ ಆದ್ರು, ಬೇರೆ ಪ್ರಶ್ನೆ. ಅದು ಈ ರೀತಿ ಮುಜರಾಯಿ ಇಲಾಖೆಯಲ್ಲಿ ಆಗಬಾರದು. ಮುಜರಾಯಿ ಇಲಾಖೆ ಸಾರ್ವಜನಿಕರಿಗೆ ಆದರ್ಶವಾಗಿರಬೇಕು ಅನ್ನುವಂಥದ್ದು ಅಪೇಕ್ಷೆ ಇರುವಂಥದ್ದು. ದಯವಿಟ್ಟು ಮಾನ್ಯ ಆಯುಕ್ತರು ಇದ್ರ ಬಗ್ಗೆ ಎಲ್ಲ ಗಮನ ಕೊಡಬೇಕು. ಮಾನ್ಯ ಆಯುಕ್ತರಿಗೆ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಸವಾಲುಗಳು ಜಾಸ್ತಿ ಆಗ್ತಾ ಹೋಗ್ತಿದೆ. ಅದನ್ನು ಸ್ವೀಕಾರ ಮಾಡಿ ವ್ಯವಸ್ಥೆಯನ್ನು ಸರಿ ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.